ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಅಣ್ಣ ನಿಮ್ಮ ಹೆಸರು?
ಪರಶುರಾಮ್ ಅಂತೇಳಿ.
ನಿಮ್ಮ ಊರಣ್ಣ?
ಸಾಸಿವಾಳ್ರಿ.
ಎಷ್ಟಿದೆ ಅಣ್ಣ ಮರಿಗಳಿದು?
ಮರಿ 9 ಅದಾವ್ರಿ.
30?
9 9.
9, ಸಾರಿ.
ಹಾಂ.
ಅಣ್ಣ ರೇಟ್ ಏನ್ ಹೇಳ್ತಾ ಇದ್ದೀರಾ?
ರೇಟ್ 14.5 ಹೇಳಾಕತ್ತೀರಿ.
14.5.
ಹಾಂ.
ಕೊಡೋದು?
ಹಾಂ.
ಕೊಡೋದು ಕೊಡೋದು
ಕೊಡೋದು 12.5 ಹಿಂಗಂದ್ರೆ ಕೊಡ್ಬೋದು.
ಓಕೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
9008346700 700.
ಸ್ವಲ್ಪ ಜೋರಾಗಿ ನಂಬರ್ ಹೇಳ್ರಿ.
9008346700.
ಓಕೆ ಫ್ರೆಂಡ್ಸ್, ಇಲ್ಲಿ ಕುರಿಗಳು ಇದೆ.
ಹಾಂ.
ಅಣ್ಣವ್ರು ನಮ್ಮ ನಂಬರ್ ಡಿಸ್ಪ್ಲೇ ಕೊಡ್ತಿದ್ದೀನಿ. ನಿಮ್ಗೆಲ್ಲ ಯಾರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಇವ್ರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ದುರ್ಗಪ್ಪಣ.
ದುರ್ಗಪ್ಪಣ್ಣ. ಎಷ್ಟಿದೆ ಅಣ್ಣ ಇದು ಕುರಿಗಳು?
ಇವು 32 ಅದಾವ್ರಿ.
32 ಅಣ್ಣ.
ಹ್ಞೂ.
ಅಣ್ಣ ನಿಮ್ಮ ಊರು?
ರಾಂಪುರ.
ರಾಂಪುರ. ಅಣ್ಣ 32.
32 10 ಮರಿ ಅದಾವಣ.
10 ಕಾಲಾಗ ಮರಿ ಅದಾವಣ್ಣ.
ಹಾ.
ನೋಡಿ ಫ್ರೆಂಡ್ಸ್, 32 ದೊಡ್ಡ ಕುರಿಗಳಿದೆ, ಕಾಲಾಗ 10 ಮರಿ ಇದೆ. ಅಣ್ಣ ಇದು ಎಷ್ಟಲ್ಲಿ ಕುರಿಗಳು?
ಆರಲ್ಲಿ ಇದೆ ಅಣ್ಣ.
ಆರಲ್ಲಿ ಅದಾವ ಫ್ರೆಂಡ್ಸ್, ಆರಲ್ಲಿ ಕುರಿಗಳು ಎಲ್ಲ ಇದೆ.
ಹೌದಣ್ಣ.
ಇದು 10 ಕಾಲಾಗ ಮರಿ ಇರುತ್ತವೆ ಫ್ರೆಂಡ್ಸ್. ನಿಮ್ಗೆಲ್ಲ ಇಷ್ಟ ಆದ್ರೆ ಈ ಕುರಿಗಳು ತಗೋಬೇಕನ್ಸಿದ್ರೆ ಈ ಅಣ್ಣವ್ರ ನಾನು ನಂಬರ್ ಕೇಳ್ತೀನಿ, ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ ನಂಬರ್ ಹೇಳ್ರಿ.
95 35 ಅಣ್ಣ.
ಹಾ
95 35 27 23 04.
ಫ್ರೆಂಡ್ಸ್, ಇವ್ರ ನಂಬರ್ನ ಡಿಸ್ಪ್ಲೇ ಕೊಡ್ತಿದ್ದೀನಿ. ನೀವು ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ನೀವು ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ರಮೇಶ್ ಅಂತ.
ಅಣ್ಣ ಎಷ್ಟಿದೆ ಕುರಿಗಳು?
ಇವು 16 ಅದಾವ.
16 ಅದಾವ ಅಣ್ಣ. ಎಷ್ಟಲ್ಲಿ ಇದೆ ಇದು?
ಇವು ಆರಲ್ಲ, ನಾಲ್ಕಲ್ಲ, ಎರಡಲ್ಲಿನೂ ಅದಾವ.
ಹಾ ಅಣ್ಣ. ಅಣ್ಣ ಏನ್ ರೇಟ್ ಏನ್ ಹೇಳ್ತಾ ಇದ್ದೀರಾ?
ರೇಟ್ 14.5 ಹೆಂಗ ಆತವ.
ಕೊಡೋದಣ್ಣ?
ಕೊಡೋದು 13, 12.5.
13 12.5 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
9108119229.
ಫ್ರೆಂಡ್ಸ್, ಇವ್ರ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ನಿಮ್ಗೆ ಏನಾದ್ರು ಈ ಕುರಿಗಳು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ನೀವು ಅಣ್ಣವ್ರಿಗೆ ನೀವು ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ತಿಮ್ಮಪ್ಪ.
ನಿಮ್ಮಪ್ಪ.
ಹ್ಞೂ ರೀ.
ಅಣ್ಣ ನಿಮ್ಮ ಊರು?
ತರ್ದಡ್ರಿ.
ಅಣ್ಣ ಎಷ್ಟಿದೆ ಮರಿಗಳು ಇದು?
ಇದು ಕುರಿ 25 ಅದಾವ್ರಿ.
ಕುರಿ 25 ಅಣ್ಣ.
ಹ್ಞೂ ರೀ.
ಕಾಲಾಗ ಮರಿ ಎಷ್ಟದ ಅಣ್ಣ?
ಆರು ಅದಾವ್ರಿ. ಆರು ಅದಾವ್ರಿ, ಆರು.
6 ಅದಾವ ಅಣ್ಣ.
ಹ್ಞೂ ರೀ.
ಅಣ್ಣ ಇದು ಎಷ್ಟಲ್ಲಿ ಇದೆ ಮರಿಗಳು ಕುರಿಗಳು?
ಏನ್ರಿ?
ಎಷ್ಟಲ್ಲಿ ಐತೆ ಇದು?
ಇದು ನಾಲ್ಕಲ್ಲಿ ಆರಲ್ಲಿ ಐತ್ರಿ.
4ಅಲ್ಲಿ 6ಅಲ್ಲಿ ಐತೆ ಅಣ್ಣ.
ಹ್ಞೂ ರೀ.
ಅಣ್ಣ ಇದು ಕೊಡೋದು ರೇಟು?
17 ರೀ.
17.5 ಫೈನಲ್ ಬಿಡೋದು?
17,000 ರೀ. 17,000.
17,000 ಫೈನಲ್.
ಹಾಂ, ಫೈನಲ್.
ಫೈನಲ್ 17,000 ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್. ಈ ಅಣ್ಣವ್ರ ನಂಬರ್ ನಾ ಕೇಳ್ತೀನಿ, ನೀವು ಯಾರಾದ್ರೂ ಈ ಕುರಿ ತಗೊಳ್ಳೋರಿದ್ರೆ ಇವರಿಗೆ ಕಾಲ್ ಮಾಡ್ಬೋದು. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಏ ಬಸ್ ಮೊಬೈಲ್ ನಂಬರ್ ಹೇಳ.
ಹೇಳಿ ಅಣ್ಣ ನಿಮ್ಮ ಮೊಬೈಲ್ ನಂಬರ್.
9148618440.
ಫ್ರೆಂಡ್ಸ್, ಇವ್ರ ನಂಬರ್ನ ಡಿಸ್ಪ್ಲೇ ಕೊಡ್ತೀನಿ. ಈ ಕುರಿಗಳು ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ನೀವು ಈ ಅಣ್ಣಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಅಂಬರೀಶ್.
ರಮೇಶ, ಅಂಬರೀಶ ಸಾರಿ.
ಹಾಂ,
ಅಣ್ಣ ಎಷ್ಟಿದೆ ಇದು ಕುರಿಗಳು?
18 ಅದಾವ.
18 ಅದಾವ ಅಣ್ಣ.
ಹಾಂ ಹಾಂ, ನಮ್ದು ಕೊನಾಳ.
ನಿಮ್ಮ ಊರಣ್ಣ? ಅಣ್ಣ ರೇಟ್ ಏನ್ ಹೇಳ್ತಾ ಇದೀರಾ?
ರೇಟ್ 18,000.
18,000. ಕೊಡೋದು
ಕೊಡೋದ 16,000 ಯಾರು ಬಂದು ಕೊಡ್ತೀವಿ.
16,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಅಣ್ಣ ಇದು ಎಷ್ಟಲ್ಲಿಂದ ಕುರಿಗಳು?
ಅದು ಎರಡಲ್ಲಿ ತಿಳ್ಕೊಂಡು ಆರಲ್ಲಿ ತನ ಅದ, ಎಂಟಲ್ಲಿ ತನ ಅದ.
ಎರಡಲ್ಲಿಂದ ಆರಲ್ಲಿ ತನಕ ಎಲ್ಲ ಕುರಿಗಳು ಮಿಕ್ಸ್ ಅವ.
ಹಾಂ,
ಅಣ್ಣ ಇದು ಕಾಲಾಗ ಏನಾರು ಮರಿ ಅದಾವ?
ಮರಿಲ್ಲ ಅನ್ನೋದಕ್ಕೆ ಮರಿಲ್ಲ ಎಲ್ಲ.
ಮರಿ ಇಲ್ಲ, ಬರೀ ಕುರಿ ಐತೆ ಫ್ರೆಂಡ್ಸ್. ನೀವು ಯಾರಿಗಾದ್ರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಲ್ ಮಾಡ್ಬೋದು. ಅಣ್ಣ ನಿಮ್ ನಂಬರ್ ಹೇಳ್ರಿ.
ಹಾಂ, ಎರಡು ಹೊಡ್ಕಾನ 9686609848.
ಫ್ರೆಂಡ್ಸ್, ಇವ್ರ ನಂಬರ್ ಡಿಸ್ಪ್ಲೇ ಮಾಡ್ತೀನಿ ನಾನು. ನಿಮ್ಗೆ ಯಾರಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ಕುರಿಗಳು, ಬರೀ ಕುರಿಗಳು ಅಷ್ಟೇ ಇದೆ ಈ ಕಡೆ. ನಿಮ್ಗೆಲ್ಲ ಕುರಿಗಳು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಕುರಿಗಳ ವಿಡಿಯೋ ನೀವು ನೋಡಿದ್ದೀರಾ. ನನ್ನ ವಿಡಿಯೋ ಎಲ್ಲ ತಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಹಾಂ ಅಣ್ಣ, ಆರಾಮಿದ್ದೀವಿ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಗದ್ದೆಪ್ಪ ಅಂತೇಳಿ.
ಗದ್ದೆಪ್ಪ.
ಹಾಂ, ಮೂಡಲ್ದಿನ್ನಿ.
ಅಣ್ಣ ನಿಮ್ಮ ಊರು? ಅಣ್ಣ ಎಷ್ಟಿದೆ? 4 ಕುರಿಗಳು ತಂದಿದ್ದೀರಾ?
ಹೌದಣ್ಣ.
ರೇಟ್ ಏನ್ ಹೇಳ್ತಾ ಇದ್ದೀರಾ ನೀವು?
52,000 ಹೇಳ್ತಾ ಇದ್ದೀನಿ ಅಣ್ಣ. ಹಾಂ ಹಾಂ ಅಣ್ಣ.
52 ಟೋಟಲ್. ಕೊಡೋದಣ್ಣ ಫೈನಲ್
ಫೈನಲ್ ಕೊಡೋದಣ್ಣ 50,000. ಹಾಂ, ಇಲ್ಲ ಅಣ್ಣ.
50,000 ಆದ್ರೆ ಬಿಡ್ತೀರಾ? ಅಣ್ಣ ನಿಮ್ ನಂಬರ್ ಹೇಳ್ರಿ.
9945157481.
ಫ್ರೆಂಡ್ಸ್, ಇವು 4 ಕುರಿಗಳಿದೆ. 50,000 ಆದ್ರೆ ಫೈನಲ್ ಬಿಡ್ತಾರೆ ಅಂತ ಅಣ್ಣವರು. ಯಾರಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಫೋನ್ ಮಾಡ್ಬೋದು ಫ್ರೆಂಡ್ಸ್. Thank you.